ಹಲೋ, ನಮಸ್ಕಾರ, welcome to my channel. ಇವತ್ತು ಬಂದು ಹಿರಿಯರಿಗೆ ವಂದನೆಗಳು ಹೇಳೋ ಪೂಜೆ ಅಂದರೆ ಪಕ್ಷ ಅಂತ. ಹಾಗೆ ನಮ್ಮ ಅಜ್ಜಿದು ಪೂಜೆ ಮಾಡ್ತಾಯಿದ್ರು. ಹಾಗೆ ಬನ್ನಿ, ಯಾವ ರೀತಿ ಎಲ್ಲ ಪೂಜೆಗೆ ರೆಡಿ ಮಾಡಿದ್ದಾರೆ ಅಂತ ನೋಡ್ಬೋದು. ಕಳಸ, ಒಂಬಳೆ, ಮಡಿವಾಳಪ್ಪ ಫೋಟೋ, ಹಣ್ಣು, ಹಂಪ್ಲು. ಈ ಪಕ್ಷ ಎಲ್ಲ ವಿಭಿನ್ನ ರೀತಿಲಿ ಮಾಡ್ತಾರೆ. ಯಾವ ರೀತಿ ಅಂದರೆ, ಅವ್ರ ಮನೆ ಪೂರ್ತಿನಾದರೂ ಮಾಡ್ಕೋಬೋದು, ಮನೆಯವರೆಲ್ಲ ಸೇರಿ ಬೇರೆಯವ್ರಿಗೂ ಸಂಬಂಧಿಕರಿಗೆಲ್ಲ ಊಟ ಹಾಕ್ಸಿದ್ರೇ ಈ ಪೂಜೆಗೊಂದು ಬೆಲೆ ಸಿಗೋದಂತೆ. ಹಾಗೆ ನಮ್ಮ ಅಜ್ಜಿ ಜೊತೆ ಮಾತಾಡ್ತಾ ಹಂಗೆ ಹರಟೆ ಹೊಡಿತಾ ಅಲ್ಲೇ ಒಂದು ನಾಯಿ ಇತ್ತು, ಅದು ಕಿವಿನೂ ಕೇಳಿಸ್ದಂಗೆ ಮಲಗಿತ್ತಪ್ಪ. ಹಾಗೆ ಅಡುಗೆ ಎಲ್ಲ ರೆಡಿಯಾಗಿತ್ತು. ನಾನು ಹಾಗೆ ಬಜ್ಜಿ ಮಾಡ್ತಾಯಿದ್ದೆ, ಮೆಣಸಿನ್ಕಾಯಿ ಬಜ್ಜಿ ಸಂಜೆ ಟೈಮ್ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಜ್ಜಿಗೆಲ್ಲ ಎಡೆ ಇಡ್ತಾಯಿದ್ರು. ಏನೇನು ಮಾಡಿರ್ತಾರೋ ಅದರಲ್ಲಿ ಸ್ವಲ್ಪ ಮುಂಚೆನೇ ತಿನ್ನೋಕೆ ಮುಂಚೆ ಎತ್ತಿಟ್ಟು ಎಡೆಗೆ ಅಂತ ಇಡಬೇಕು.
ಜ್ಯೋತಿ ಜಗನ್ಮಾತೆ. ಗಾಳವ ಹೊಡೆಯಲು ಗಾಳಂದವು ಬಲು ಗೋತುಲೋರೆ ಒಡೆಯಲು ಗಣಿಸಲು ಜ್ಯೋತಿ.
ಹಾಗೆ ಮಂಗಳಾರತಿ ಕಾರ್ಯಕ್ರಮ ಎಲ್ಲ ಮುಗೀತು. ಅಜ್ಜಿಗೆ ಹಾಗೆ ಊಟ ಎಲ್ಲ ಬಡಿಸ್ತಾ, ನಾವು ಮಾಡಿರೋ ಅಡುಗೆ ಎಲ್ಲ ಬಂದಿರೋರಿಗೆಲ್ಲ ಬಡಿಸಿ, ಹಾಗೆ ನಾವು ಊಟಕ್ಕೆ ಕುತ್ಕೊಂಡ್ವಿ. ಲಾಸ್ಟ್ ಪಂಕ್ತಿ ಹೆಸರು ಬೇಳೆ ಕಾಳು, ಹಪ್ಪಳ, ಚಿತ್ರಾನ್ನ, ಪುಳಿಯೋಗರೆ, ಅನ್ನ, ಸಾಂಬಾರು, ಬೋಂಡ, ಪಾಯಸ, ಪ್ರತಿಯೊಂದು ಅಜ್ಜಿ ಹೆಸ್ರು ಹೇಳ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಲಪ್ಪ ಅಂತ ನೈವೇದ್ಯ ಸ್ವೀಕರಿಸ್ತಾ ಇದ್ವಿ.
ಎಲ್ಲೇ ಇರಿ, ಹೇಗೆ ಇರಿ, ಹೆಂಗೆ ಇರಿ, ಎಂದೆಂದು ನಗ್ತಾ ಇರಿ ಅಂತ ಹೇಳ್ತಾ, ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you all, bye bye.